ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನು ಹೇಗೆ ಕಾಪಾಡಿಕೊಳ್ಳುವುದು ತಿಳಿಯೋಣ. ಪ್ರತಿದಿನ ನಮ್ಮ ವಯಸ್ಸಿಗೆ ಅನುಗುಣವಾದ ವ್ಯಾಯಾಮ ಮಾಡಿದರೆ ಆರೋಗ್ಯವು ಚೆನ್ನಾಗಿರುತ್ತದೆ. ಆರೋಗ್ಯವಂತರು ಪ್ರತಿದಿನ ತಣ್ಣೀರಲ್ಲಿ ಸ್ನಾನ ಮಾಡುವುದು ತುಂಬ ಒಳ್ಳೆಯದು. ಇದರಿಂದಾಗಿ ಮನಸ್ಸು ಉಲ್ಲಾಸದಾಯಕವಾಗಿರುತ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಸೂರ್ಯೋದಯಕ್ಕೂ ಮೊದಲೇ ಎದ್ದು ವಾಕ್ ಮಾಡುವುದರಿಂದ ರಕ್ತದ ಒತ್ತಡ ಮತ್ತು ಜೀರ್ಣಕ್ರಿಯೆ ನಿಯಂತ್ರಣದಲ್ಲಿರುತ್ತದೆ. ವಿಪರೀತವಾದ ತಲೆನೋವು ಇದ್ದರೆ ನಿತ್ಯವೂ ತಲೆ ಸ್ನಾನ ಮಾಡಬೇಡಿ. ನೀರನ್ನು ಕುಡಿಯುವಾಗ ತುಳಸಿ ದಳಗಳನ್ನು ಹಾಕಿ ಕುಡಿದರೆ ತುಂಬ ಒಳ್ಳೆಯದು. ಎಲೆಗಳನ್ನು ಜಗಿದು ತಿಂದು ಆನಂತರ ನೀರು ಕುಡಿಯಬೇಕು. ದಾಳಿಂಬೆ, ಅಂಜೂರದ ಹಣ್ಣು ರಕ್ತಹೀನತೆಯ ಸಮಸ್ಯೆಯನ್ನು ನಿವಾರಿಸುತ್ತದೆ. ಕಿತ್ತಳೆಯ ಹಣ್ಣು ರಕ್ತವನ್ನು ಶುದ್ಧಿ ಮಾಡಲು ತುಂಬ ಪ್ರಯೋಜನಕಾರಿ. ಮೊದಲಿನಿಂದಲೂ ಆಹಾರದಲ್ಲಿ ಕಡಿಮೆ ಉಪ್ಪು ತಿನ್ನುವುದನ್ನು ರೂಢಿಸಿಕೊಂಡರೆ ಮುಂದೆಂದೂ ರಕ್ತ ಒತ್ತಡ ವ್ಯಾಧಿಯ ಬಗ್ಗೆ ಚಿಂತಿಸಬೇಕಿರುವುದಿಲ್ಲ. ಊಟವಾದ ನಂತರ ಜೀರಿಗೆ, ಅಜವಾನ ತಿನ್ನುವುದರಿಂದ ಪಿತ್ತ, ಹೊಟ್ಟೆ ಊತಕ್ಕೆ ಒಳ್ಳೆಯದು. ಆಹಾರವು ಸುಲಭವಾಗಿ ಜೀರ್ಣವಾಗುತ್ತದೆ. ಮಲಬದ್ಧತೆಯನ್ನು ನಿವಾರಿಸಿಕೊಳ್ಳಲು ದ್ರಾಕ್ಷಿ ಹಣ್ಣು, ಪೇರಲೆ ಅಥವಾ ಹತ್ತಿ ಹಣ್ಣನ್ನು ತಿನ್ನಬಹುದು. ಜೀರಿಗೆ, ಬೆಲ್ಲ ಸೇವಿಸಿದರೆ ತಲೆ ಸುತ್ತುವುದು ನಿವಾರಣೆಯಾಗುತ್ತದೆ. ಹಲ್ಲು ನೋವು, ವಸಡು ಬಾವುಗಳಿಗೆ ಈರುಳ್ಳಿ ತುಂಡು ಅಗಿದು ತಿನ್ನುವುದು ಒಳ್ಳೆಯ ಫಲಿತಾಂಶ ನೀಡುತ್ತದೆ. ಲವಂಗ, ಏಲಕ್ಕಿ, ಜೀರಿಗೆ, ನೆಲ್ಲಿಕಾಯಿ ಅಥವಾ ಕಲ್ಲು ಸಕ್ಕರೆ ಇವುಗಳಲ್ಲಿ ಯಾವುದಾದರೂ ಸರಿ ಒಂದನ್ನು ಬಾಯಲ್ಲಿಟ್ಟುಕೊಂಡು ಅದರ ರಸ ನುಂಗುತ್ತಿದ್ದರೆ ಬರುವ ವಾಂತಿಯು ನಿಲ್ಲುತ್ತದೆ. ಕುಳಿತಿರುವಾಗ, ನಿಂತಿರುವಾಗ ಬೆನ್ನು ಬಾಗಿರದೆ ನೆಟ್ಟಗಿರಬೇಕು, ಆಗಲೇ ಉಸಿರಾಟಕ್ಕೆ ಸುಲಭ. ದಿನಾಲು ಒಣ ದ್ರಾಕ್ಷಿ, ಹಸಿ ಬೆಳ್ಳುಳ್ಳಿ ನಿಯಮಿತ ಸೇವನೆಯಿಂದ ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತದೆ. ಬಾಯಿಯ ಹುಣ್ಣಿಗೆ ಕೊಬ್ಬರಿ ಮತ್ತು ಗಸಗಸೆ ಜಗಿದರೆ ಹುಣ್ಣು ವಾಸಿಯಾಗುತ್ತದೆ. ಜೇನುತುಪ್ಪವನ್ನು ನೆಕ್ಕಿದರೂ ಕೂಡ ವಾಸಿಯಾಗುವುದು. ಆಹಾರದಲ್ಲಿ ಸಾಧ್ಯವಾದಷ್ಟು ಕಡಿಮೆ ಖಾರ, ಮಸಾಲೆ ಇದ್ದರೆ ಒಳಿತು. ಹೆಚ್ಚು ನೀರು ಕುಡಿದಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಕಾಯಿಸಿ ಆರಿಸಿದ ನೀರು ಕುಡಿಯುವುದು ಉತ್ತಮ. ಪ್ರತಿನಿತ್ಯ ತರಕಾರಿ, ಹಣ್ಣುಗಳನ್ನು ನೀರಿನಲ್ಲಿ ಸ್ವಚ್ಛವಾಗಿ ತೊಳೆದು ಉಪಯೋಗಿಸುವುದು ಆರೋಗ್ಯಕ್ಕೆ ಒಳ್ಳೆಯದು. ಮಲಗುವ ಮುನ್ನ ಒಂದು ಕಪ್ಪು ಹಾಲಿನಲ್ಲಿ ಜೇನು ಬೆರೆಸಿ ಕುಡಿದರೆ ಒಳ್ಳೆಯ ನಿದ್ದೆ ಬರುತ್ತದೆ. ಪ್ರತಿನಿತ್ಯ ನಿರ್ದಿಷ್ಟ ಸಮಯಕ್ಕೆ ಊಟ ಮಾಡುವುದು, ಮಲಗುವುದು ಹಾಗೂ ಏಳುವುದನ್ನು ರೂಢಿಸಿಕೊಂಡರೆ ಉತ್ತಮ. ಊಟವಾದ ತಕ್ಷಣ ಕಠಿಣ ಶ್ರಮದ ಕೆಲಸ ಹಾಗೂ ನಿದ್ರೆಯನ್ನು ಮಾಡಬಾರದು. ಮೊಸರು, ಮಜ್ಜಿಗೆಯನ್ನು ಮಧ್ಯಾಹ್ನ ಊಟದಲ್ಲಿ ಮಾತ್ರ ಸೇವಿಸುವುದು ಉತ್ತಮ, ರಾತ್ರಿ ಒಳ್ಳೆಯದಲ್ಲ. ಕಷಾಯಗಳಿಗೆ ಹಾಲು ಸೇರಿಸಬೇಡಿ, ಅದರ ಪರಿಣಾಮ ಕಡಿಮೆಯಾಗುವುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಎಲ್ಲರಿಗೂ ವಂದನೆಗಳು.